ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ಮುಂದಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಎಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, bell icon button all button press ಮಾಡೋದನ್ನ ಮರಿಬೇಡಿ. ಈ ಕಡೆ ಅಜಿತ್ ಭೂಮಿ ಸೀತಾರಾಮ ಕಲ್ಯಾಣ ಮಾಡ್ಬೇಕು ಅಂತ ಹೇಳಿ ನಿರ್ಧರಿಸಿರ್ತಾರೆ. ಅದಕ್ಕೆ ಗುರುಗಳು ಆಶೀರ್ವಾದ ಕೂಡ ಬೇಕಾಗುತ್ತದೆ. ಗುರುಗಳನ್ನ ಕೇಳಿದಾಗ ಇಲ್ಲೆಲ್ಲ ಸಂಗೀತ ಕೇಳ್ಕೊಳ್ತಾರೆ. ಆಯ್ತು ಬಂದ್ ಮಾಡ್ತೀವಿ, ಆದ್ರೆ ಭೂಮಿ ಜಾತಕದಲ್ಲಿ ಸ್ವಲ್ಪ ದೋಷ ಇದೆ, ಆ ದೋಷನ ಪರಿಹರಿಸ್ಬೇಕಾಗುತ್ತೆ ಅಂದಾಗ ಆಯ್ತು ಸ್ವಾಮೀಜಿ ಹಾಗೆ ಮಾಡಿ, ಆದ್ರೆ ಆ ಆ ಹುಡುಗಿಗೆ ಮುಖದ ಮೇಲೆ ಪರ್ದೆ ಹಾಕಿರೋದನ್ನ ತಾಳಿ ಕಟ್ಟೋರ್ಗು ಕೂಡ ತೆಗಿಯೋ ಹಾಗಿಲ್ಲ, ಮನೆಯವ್ರನ್ನಾಗ್ಲಿ ಗಂಡನ್ನಾಗ್ಲಿ ನೋಡೋ ಹಾಗಿಲ್ಲ. ಇದೆಲ್ಲ ದೇವ್ಯಾನಿ ಖತರ್ನಾಕ್ ಪ್ಲಾನು. ಅವಳು ಅಶ್ವಿನಿ ಶ್ರವಣ್ ಮನೆಯಲ್ಲಿ ಇರ್ತಾಳೆ. ಫೋನ್ ಮಾಡಿದಾಗ ಅವಳು ಎಲ್ಲ ಪ್ಲಾನು ಕೂಡ ಎಕ್ಸಿಕ್ಯೂಟ್ ಮಾಡಕ್ ಹೇಳ್ಕೊಡ್ತಾಳೆ. ಹೇಳ್ಕೊಟ್ಟಾಗ ಹೇಗಾದ್ರೂ ಮಾಡಿ ಕಳಸ್ವಾಮೀಜಿ ಹಿಡಿಬೇಕಲ್ಲ ಅಂತ ಹೇಳಿ ಹೋಗಿ ಕಳಸ್ವಾಮೀಜಿಗೆ ಹೇಳಿ ಈ ಎಲ್ಲ ಪ್ಲಾನು ಕೂಡ ಇದಂತಾನೆ ನೀನ್ ಮಾತಾಡ್ಬೇಕು ಅಂತ ಹೇಳಿ ಒಪ್ಸಿರ್ತಾರೆ. ಅವ್ರ ಪ್ಲಾನ್ ಅಂತೆ ಇಲ್ಲಿ ಹೇಳ್ತಾರೆ. ಆ ಪಾಪ ಸಂಗೀತ ಗೊತ್ತಿರೋದಿಲ್ಲ, ಆಯ್ತು ಸ್ವಾಮೀಜಿ ಹಾಗೆ ಆಗ್ಲಿ ಅಂತ ಹೇಳಿ ಒಪ್ಕೊಬಿಡ್ತಾಳೆ. ಇದ್ರ ನಡುವೆ ಭೂಮಿನ ಕರ್ಕೊಬರ್ಬೇಕಾದ್ರೆ ಸ್ವಲ್ಪ ಬಿದ್ದಿರ್ತಾಳೆ. ಮನೆಗ್ ಕರ್ಕೊಂಡ್ ಬಂದಾಗ ಏನ್ ಚಿನ್ನ ಏಟಾಗಿದ್ಯಾ, ಬಾ ನಾನು ಔಷಧಿ ಹಚ್ತೀನಿ ಅಂತ ಹೇಳಿ ಔಷಧಿ ಹಚ್ಚುತ್ತಾನೆ. ಇಲ್ಲಿ ಅಜ್ಜಿ ಮುನ್ಸ್ಕೊಂಡ್ ನಿಂತಿರ್ತಾಳೆ. ಯಾಕಜ್ಜಿ ಇಷ್ಟು ಸಪ್ಪಗ್ ನಿಂತಿದ್ಯಾ ಅಂತ ಅಜಿತ್ ಕೇಳಿದಾಗ ಎಲ್ಲ ನಿನ್ನಿಂದಾನೆ, ಆ ಶ್ರವಣ ಅಷ್ಟು ಪ್ರೀತಿಯಿಂದ ಮಗಳು ಸಿಕ್ಕಿದ್ಮೇಲೆ ಖುಷಿ ಖುಷಿಯಾಗಿದ್ದ, ನಿನ್ನಿಂದಾಗಿ ಮನೆ ಬಿಟ್ಟೆ ಹೋಗ್ಬಿಟ್ಟ, ನನಗೆ ಅವ್ನ ನೊಂದಿನ ನೋಡದೇ ಇದ್ರೆ ಆಗೋದಿಲ್ಲ, ನನಗೆ ಏನ್ ಮಾಡ್ತೀಯ ಅರ್ಥ ಮಾಡ್ತೀಯ ಗೊತ್ತಿಲ್ಲ, ಕರ್ಕೊಂಡ್ ಬರ್ಲೇಬೇಕು ಹಾಗಂದಾಗ ಅಜಿತ್ತು ಮೌನ ವಹಿಸ್ತಾನೆ. ಸರಿ ಭೂಮಿನ ಔಷಧಿ ಹಾಕಕ್ಕೆ ಅಂತ ಹೇಳಿ ಮನೆಗ್ ಕರ್ಕೊಂಡ್ ಒಳಗಡೆ ಕರ್ಕೊಂಡ್ ಹೋಗ್ತಾನೆ ರೂಮ್ಗೆ. ಅಲ್ಲಿ ಔಷಧಿ ಹಾಕ್ಬೇಕಾದ್ರೆ ಭೂಮಿ ಕೇಳ್ತಾಳೆ, ಪ್ಲೀಸ್ ಹೇಗಾದ್ರೂ ಮಾಡಿ ದೊಡ್ಡ ಸಾಹೇಬ್ರನ್ನ ಕರ್ಕೊಂಡ್ ಬನ್ನಿ ಪೂಜೆಗೆ ಅಂತ ಹೇಳಿ ಹೇಳಿದಾಗ ಅವನು ಫೋನ್ ಇಸ್ಕೊಂಡು ಫೋನ್ ಮಾಡ್ತಾನೆ. ಆ ಕಡೆಯಿಂದ ಶ್ರವಣ್ಣು ಹಿಂದೆ ನಾನು ಅಜಿತ್ ರಾಮನಾರಾಯಣ್ ಅಂತ ಹೇಳಿ ಪರಿಚಯ ಮಾಡ್ಕೊಂಡಿರೋದು ಅಜಿತ್ ನೆನಪಾಗುತ್ತೆ. ಅದಕ್ಕೆ ಹೇಳಿ ಇನ್ಸ್ಪೆಕ್ಟರ್ ಅಂತೇಳಿ ಶ್ರವಣ ಆ ಕಡೆಯಿಂದ ಹೇಳ್ತಾನೆ. ಪಟ್ ಅಂತ ಫೋನ್ ಕಟ್ ಮಾಡ್ಬಿಡ್ತಾಳೆ. ಭೂಮಿ ಕೇಳ್ತಾಳೆ, ಯಾಕೆ ಸಾಹೇಬ್ರೆ ಆ ರೀತಿ ಕಟ್ ಮಾಡಿದ್ರಿ ಅಂದಾಗ ಇನ್ನೇನ್ ಮತ್ತೆ ಇನ್ಸ್ಪೆಕ್ಟರ್ ಅಂತ ಕೇಳ್ತಾರೆ. ಸಾಹೇಬ್ರೆ ನಿಮ್ದು ಕೂಡ ತಪ್ಪಿದೆ, ಅವಾಗ ಸೆಕ್ಯೂರಿಟಿ ಬೇಕು ಅಂತ ಅಂದಾಗ ಮನೆಗೆ ಮಾ ದೊಡ್ಡ ಮಾವನ್ ಜೊತೆ ದೊಡ್ಡ ಸಾಹೇಬ್ರ ಜೊತೆ ನೀವ್ ಹೇಗ್ ಮಾತಾಡಿದ್ರಿ ಹೇಳಿ ಜ್ಞಾಪಿಸ್ಕೊಳ್ಳಿ, ನೀವು ಕೂಡ ಅಜಿತ್ ರಾಮ್ ನಾರಾಯಣ್ ಅಂತ ಪರಿಚಯ ಮಾಡ್ಕೊಟ್ಟಿದ್ರಿ ಅಲ್ವಾ, ಆದ್ರೆ ದೊಡ್ಡ ಸಾಹೇಬ್ರು ಸ್ವಲ್ಪನೂ ಕೂಡ ಕೋಪ ಮಾಡ್ಕೊಳ್ಳೋದೆಲ್ಲ ಸಾವಧಾನದಿಂದ ಕೇಳ್ಕೊಂಡ್ರು, ಈಗ್ಲೂ ನೀವು ಹಾಗೆ ಹೇಳ್ಬೇಕು, ಮಾಡಿ ಪರವಾಗಿಲ್ಲ ಮಾತಾಡಿ ಅಂದಾಗ ಸಾಧ್ಯನೇ ಇಲ್ಲ. ಅಜಿತ್ತು ಕೋಪ ಮಾಡ್ಕೊಳ್ತಾನೆ. ನೋಡು ಈ ವಿಚಾರದಲ್ಲಿ ಮಾತ್ರ ನೀನು ಹೊರಗ್ನೋಳಾಗಿ ಉಳಿದ್ರೇನೆ ಒಳ್ಳೇದು ಅಂತ ಕೋಪಿಸ್ಕೊಂಡು ಅಬ್ಬರಿಸ್ಕೊಂಡು ಹೊರ್ಟೋಗ್ಬಿಡ್ತಾನೆ. ಭೂಮಿ ಸ್ವಲ್ಪ ಹೊತ್ತು ಬೇಸರ ಮಾಡ್ಕೊಂಡ್ರು ಕೂಡ ಆಮೇಲೆ ಈ ಸಿಡುಕುಮತಿ ಸಿದ್ದಪ್ಪ ಬೇಸರ ಮಾಡ್ಕೊಂಡ್ರೆ ಏನಂತೆ, ನಾನೇ ದೊಡ್ಡ ಸಾಹೇಬ್ರನ್ನ ಕರಿತೀನಿ ಅಂತ ಹೇಳಿ ಸತ್ಯನ ಫೋನ್ ಮಾಡ್ತಾಳೆ. ಸತ್ಯನ ಆ ಕಡೆಯಿಂದ ಆಯ್ತಮ್ಮ ಹೋಗೋಣ ಅಂತ ಹೇಳಿ ಹೇಳ್ತಾರೆ.
ಈ ಕಡೆ ಸಂಗೀತ ಫೋನ್ ಎಲ್ಲ ಮಾಡಾದ್ಮೇಲೆ ದೇವ್ಯಾನಿ ಕತ್ ಕೇಳಿಸ್ಕೊಬಿಡ್ತಾಳೆ. ಕತ್ ಕೇಳಿಸ್ಕೊಂಡು, ಏನು ದೇವಿಯ ಸಂಗೀತ, ನೀನ್ ಪೂಜೆ ಕೂರಲ್ವೇನು ನೀನು ರಾಮಣ್ಣ? ಇಲ್ಲ ನನಗೆ, ಯಾಕೆಂದ್ರೆ ನಮ್ದೆಲ್ಲ ಮುಗ್ದಿದೆ, ಈಗ ಏನಿದ್ರು ಅಜಿತಂಗೆ ಭೂಮಿಗೆ ಒಳ್ಳೇದಾಗ್ಬೇಕು, ಹಾಗಾಗಿ ಅವರಿಬ್ರು ಪೂಜೆ ಕೂತ್ಕೊಳ್ಳಿ, ನಾನು ಅವತ್ತು ಹುಷಾರಿಂದ ಅವ್ರ ನಾಟಕ ಆಡೋಣ ಅಂತ ಇದ್ದೀನಿ, ಪ್ಲೀಸ್ ದೇವ್ಯಾನಿ, ಯಾವುದೇ ಕಾರಣಕ್ಕೂ ಕೂಡ ಉದಯನ ಮೇಲೆ ಆಣೆ, ಯಾವುದೇ ಕಾರಣಕ್ಕೂ ಕೂಡ ನೀನು ಈ ಸತ್ಯನ ಹೇಳಬಾರ್ದು. ಅದಕ್ಕೆ ಇಲ್ಲಿ ದೇವ್ಯಾನಿ ನಿನ್ನ ಆಣೆಗೆ ಯಾರು ಎದುರ್ತಿದ್ರು ಅದು ಉದಯನ ಮೇಲೆ ಆಣೆ ಇಟ್ಟಿದ್ಯಾ ಅಂತ ಹೇಳಿ ನಾನು ಸುಮ್ಮನಾಗ್ತಿದ್ದೀನಿ ಅಷ್ಟೇ ಅಂತೇಳಿ ಮನಸ್ಸಿನಲ್ಲಿ ಅನ್ಕೊಳ್ತಾರೆ. ಈ ಕಡೆ ಬೇರೆನೆ ಪ್ಲಾನ್ ಮಾಡಿರ್ತಾರೆ. ಯಾವಾಗ ಕಳಸ್ವಾಮೀಜಿ ಹತ್ರನೂ ಕೂಡ ಒಪ್ಸಿ ಈ ತರ ಎಲ್ಲ ಹೇಳಿರ್ತಾರೋ, ಇಲ್ಲಿ ಇವಳ ಅಪ್ಪನು ಕೂಡ ಪಾಲಾಗ್ಬಿಡ್ತಾಳೆ, ಇದರಲ್ಲಿ ಭಾಗವಹಿಸ್ತಾಳೆ ಅವಳು ಕೂಡ ಈ ಖತರ್ನಾಕ್ ಪ್ಲಾನ್ ಅಲ್ಲಿ. ಅಪ್ಪು, ಅಂಜು, ದೇವ್ಯಾನಿ ಮೂವರು ಕೂಡ ಸೇರ್ಕೊಂಡು, ಅವಳು ಕಳ್ಳ ಅಶ್ವಿನಿ ಎಲ್ಲರೂ ಸೇರ್ಕೊಂಡು ಎಲ್ಲ ಮೇಕಪ್ ಎಲ್ಲ ಮಾಡ್ತಾರೆ. ಮಾಡ್ಬಿಟ್ಟು ಮೊದಲು ಗೌರಿ ಪೂಜೆ ಮಾಡ್ಬೇಕು ಅಂತ ಹೇಳಿದಾಗ ಗೌರಿ ಪೂಜೆ ಮಾಡ್ತಾಳೆ ಭೂಮಿ. ಗೌರಿ ಪೂಜೆ ಮಾಡಿ ನೀನ್ ಹೊರಗ್ ಬರ್ಬೇಕು ಅನ್ನೋ ಅಷ್ಟ್ರಲ್ಲಿ ಇವಳು ಕೂಡ ಅದೇ ತರ ಒಂದೇ ಸೀರೆ ಉಟ್ಕೊಂಡು ರೆಡಿ ಆಗ್ತಾಳೆ, ಅಂಜುನು ಕೂಡ ಅದೇ ತರ ರೆಡಿ ಮಾಡ್ತಾರೆ. ಇಬ್ರು ಬಂದ್ಬಿಟ್ಟು ಅವಳಿಗೆ ಮತ್ತೆ ಬರೋ ಔಷಧಿ ಬೆರೆಸ್ಬಿಟ್ಟು ಎಳ್ನೀರ್ ಕುಡಿಸ್ಬಿಡ್ತಾರೆ. ಅವಳು ಪ್ರಜ್ಞೆ ತಪ್ಪಿಡ್ತಾಳೆ ಭೂಮಿ. ಭೂಮಿನ ಒಂದ್ ಮೂಲೆಗೆ ತಳ್ಬಿಟ್ಟು ಇವರಿಬ್ರು ಹೋಗ್ತಾರೆ. ಇವಳಿಗೆ ಸಂಪೂರ್ಣ ಪರ್ದೆ ಮುಚ್ಚಿಬಿಟ್ಟಿರ್ತಾರೆ ಮುಖದ ತುಂಬ. ಅಜಿತ್ತು ಅವ್ನ್ ಪಾಡ್ಗೊಂದ್ ಪೂಜೆ ಮಾಡ್ತಾ ಇರ್ತಾನೆ. ಸೀತಾರಾಮ ಕಲ್ಯಾಣದಲ್ಲಿ ಏನೇನ್ ಶಾಸ್ತ್ರ ಎಲ್ಲ ಮಾಡ್ಬೇಕು ಅವ್ನ್ ಕೈಲಿ ಮಾಡಿಸ್ತಾ ಇರ್ತಾರೆ ಗುರುಗಳು. ಮಾಡಿಸ್ತಾ ಇದ್ರೆ ಆ ಕ್ಷಣಕ್ಕೆ ಅಂಜನನ್ನ ಕರ್ಕೊಂಡ್ ಬಂದು ಕೂರಿಸ್ತಾರೆ. ಆ ಕೂರಿಸಿದಾಗ ಇಲ್ಲಿ ಅಜಿತ್ ಇನ್ನೇನ್ ಮಾಂಗಲ್ಯ ಧಾರಣೆ ಮಾಡಿ ಅಂತೇಳಿ ಗುರುಗಳಂತಾರೆ. ಮಾಡ್ಬೇಕು ಅನ್ನೋ ಅಷ್ಟರಲ್ಲಿ ಅವ್ನಿಗೆ ಅನುಮಾನ ಶುರುವಾಗುತ್ತೆ. ಯಾಕೆಂದ್ರೆ ಇಷ್ಟೇ ಹೇಳಿ ಕೇಳಿ ಪೊಲೀಸ್ ಇನ್ಸ್ಪೆಕ್ಟರ್ ಬೇರೆ, ಅವ್ನು ಹೇಗಾದ್ರೂ ಆಗ್ಲಿ ಅಂತ ಹೇಳಿ ಏನಕ್ಕೆ ಹಿಂಗೆಲ್ಲ ಪರ್ದೆ ಮುಚ್ಚಿದ್ದಾರೆ ಅಂತ ಹೇಳಿ ತೆಗ್ದೇ ನಾನ್ ತಾಳಿ ಕಟ್ಟೋದು ಅಂತ ಹೇಳಿ ಅವನು ಕೂಡ ಪಟ್ಟಿಡಿತಾನೆ. ಇವರೆಲ್ಲರ ಈ ಒಂದು ಮೋಸದ ಬಲೆಯಲ್ಲಿ ಭೂಮಿಯ ಬದುಕು ಮತ್ತೊಮ್ಮೆ ಸಂಕಷ್ಟದಲ್ಲಿ ಸಿಲುಕಿಕೊಳ್ತದ, ಇಲ್ಲ ಭೂಮಿ ಇದರಿಂದ ಪಾರಾಗಿ ಬರ್ತಾಳ? ಅಂಜನಾ ದೇವ್ಯಾನಿ, ಈಗಾಗ್ಲೇ ದೇವ್ಯಾನಿಯ ಮೇಲೂ ಕೂಡ ಅನುಮಾನ ಬಂದ್ಬಿಟ್ಟಿದೆ. ಇಲ್ಲಿ ಸತ್ಯಣ್ಣ ಒಂದ್ ಮಾತು ಹೇಳ್ತಾರೆ ನಿಂತ್ಕೊಂಡು ಅಜಿತನ್ ಜೊತೆ, ಅಜಿತ ನೀನ್ ಏನೇ ಆಗ್ಲಿ ನನಗೊಂದು ಮಾತನ್ನ ಗಂಭೀರವಾಗಿ ಹೇಳ್ಬೇಕಾಗಿದೆ ನಿನ್ಗೆ. ನಾನು ಇಲ್ಲಿವರೆಗೂ ಕೂಡ ಗಮನಿಸ್ತಾ ಹಾಗೆ ದೇವಯಾನಿ ಅವ್ರ ಮೇಲೆ ಮತ್ತೆ ದೇವಯಾನಿ ಮೇಲೆ ನನ್ಗೆ ಅನುಮಾನ ಇದ್ದೇ ಇದೆಯಪ್ಪ. ಅವತ್ತು ಶ್ರವಣ್ ಮನೆ ಬಿಟ್ಟು ಹೋಗ್ತೀನಿ ಅಂತ ಅಂದ್ರೆ ಸುಮ್ಮನೆ ಇದ್ರು, ಏನು ಮಾತಾಡ್ಲಿಲ್ಲ. ಅಜಿತ್ ಹೇಳ್ತಾನೆ, ನನಗೂ ಹಾಗೆ ಅನಿಸ್ತಾ ಇದೆ ಸತ್ಯನ, ನನಗೂ ಕೂಡ ಬಲವಾಗ್ತಾ ಇದೆ ಆ ಅನುಮಾನ ಅಂತ ಹೇಳಿ. ಅಂತೂ ಇಂತೂ ದೇವಯಾನಿಗಂತೂ ಕಾದಿದೆ ಮಾರಿ ಹಬ್ಬ. ಅಂಜುಗೂ ಅಷ್ಟೇನೆ, ಇವಳು ಆ ಅಶ್ವಿನಿ, ಮೊದ್ಲ ಅಶ್ವಿನಿ ಮೇಲೆ ಅನುಮಾನ ಬಂದಿದೆ ಅಜಿತನಿಗೆ. ಅವರೆಲ್ಲರೂ ಜೈಲಲ್ಲಿ ಮುದ್ದೆ ಮರಿಯೋದಂತೂ ಪಕ್ಕಾ ಆಗೋಗ್ಬಿಟ್ಟಿದೆ. ಈಗಾಗ್ಲೇ ಭೂಮಿನ ಬೇರೆ ಹೌಸಿಟ್ಟು ಕಳ್ತನದಲ್ಲಿ ಮದ್ವೆ ಆಗಕ್ ಬಂದಿದ್ದಾಳೆ. ಅಜಿತನಂತೂ ಖಂಡಿತ ಇದನ್ನ ಆ ಕಂಡಿಡಿದು ಅವನು ಮದ್ವೆಯಿಂದನೂ ಕೂಡ ಮೇಲೆ ಎದ್ಬಿಡ್ತಾನೆ. ಇಲ್ಲಿಗೆ ಈ ಒಂದು ಕುತೂಹಲಕಾರಿಯಾದಂತಹ ಈ ಒಂದು ಸಂಚಿಕೆ ಮುಕ್ತಾಯವಾಗ್ತದೆ. ಇಲ್ಲಿ ಭೂಮಿ ಮತ್ತೊಮ್ಮೆ ಅವನನ್ನ ಒರೆಸುವಂತಹ ಸದಾವಕಾಶ ಸೀತಾರಾಮ ಕಲ್ಯಾಣದಲ್ಲಿ ಒದಗಿ ಬರೋದನ್ನು ನೋಡ್ತೀರಾ. ಎಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.